RCB IPL ಕಪ್ ವಿಜಯೋತ್ಸವದ ವೇಳೆ ನಡೆದ ಕಾಲ್ತುಳಿತದ ದುರಂತದಲ್ಲಿ ಸರ್ಕಾರದ ತಪ್ಪು ಇಟ್ಟುಕೊಂಡು ಬೆಂಗಳೂರು ಪೊಲೀಸ್ ಆಯುಕ್ತ ಬಿ ದಯಾನಂದ ಸೇರಿದಂತೆ ಪೊಲೀಸ್ ಅಧಿಕಾರಿಗಳ ಅಮಾನತು ಮಾಡಿರುವುದನ್ನು ಖಂಡಿಸಿ ಸೋಮವಾರ ಬೆಳಗಾವಿ ಜಿಲ್ಲೆಯ ವಾಲ್ಮೀಕಿ ಸಮಾಜ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು.
ಬಿ ದಯಾನಂದ ಸಾಹೇಬರ ಅಮಾನತು ಆದೇಶ
ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು.
ಬಿ ದಯಾನಂದ ಸಾಹೇಬರ ಅಮಾನತು ಆದೇಶ
ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು.
ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ?
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಸ್ವಾತಂತ್ರ್ಯ ನಂತರದ ವರ್ಷಗಳಲ್ಲಿ ಬುಡಕಟ್ಟು ದಲಿತ ಸಮುದಾಯದ ವಾಲ್ಮೀಕಿ ನಾಯಕ ಸಮಾಜದ ದಕ್ಷ, ಪ್ರಾಮಾಣಿಕ, ನಿಷ್ಪಕ್ಷಪಾತ, ಯಾವ ಆಮಿಷಕ್ಕೂ ಒಳಗಾಗದೆ ಹೆಸರು ಮಾಡಿದ್ದ ಬಿ ದಯಾನಂದ ಬೆಂಗಳೂರಿಗೆ ಗೌರವ ತಂದುಕೊಟ್ಟಿದ್ರು. ಅವರ ಆಳ್ವಿಕೆ ಮುಂಚೆ ದಿನನಿತ್ಯ ಭೂಗತ ಜಗತ್ತಿನ ರೌಡಿಗಳು ಹಾದಿ ಬೀದಿಯಲ್ಲಿ ಹೊಡೆದಾಡಿ ಜೀವ ತೆಗೆಯುವ ಘಟನೆಗಳಿಗೆ ಕಡಿವಾಣ ಹಾಕಿದ ದಕ್ಷ ಅಧಿಕಾರಿ ಬಿ ದಯಾನಂದ ಅವರು. ಅವರ ಅಮಾನತು ಆದೇಶ ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ಇತ್ತೀಚೆಗೆ ರೇಣುಕಾಸ್ವಾಮಿ ಕೊಲೆ ನಡೆದಾಗ ಚಿತ್ರನಟ ದರ್ಶನ್ ತೂಗುದೀಪನನ್ನ ಹೆಡೆಮುರಿ ಕಟ್ಟಿ ಬಂಧನಕ್ಕೆ ತಳ್ಳಲು ಅನುಮತಿ ನೀಡಿದ್ದ ಬೆಂಗಳೂರು ಪೊಲೀಸ್ ಕಮಿಷನರ್ ಬಿ ದಯಾನಂದ ಹಲವು ಮಂತ್ರಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಆದರೂ ಅವಕ್ಕೆಲ್ಲ ಕೇರ್ ಮಾಡದೆ ಇವರ ಮೇಲೆ ಈ ರೀತಿ ಕ್ರಮದ ಹಿಂದೆ ಕಾಣದ ಕೈಗಳು ಕೆಲಸ ಮಾಡುವೆ. ಹಿಂದೆ ಡಾಕ್ಟರ್ ರಾಜ್ಕುಮಾರ್ ನಿಧನರಾದ ಸಂದರ್ಭದಲ್ಲಿ ಅಂತಿಮ ಯಾತ್ರೆಯ ವೇಳೆ ಬೆಂಗಳೂರು ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಅರಾಜಕತೆ ನಿರ್ಮಾಣವಾಗಿತ್ತು. ಅರಾಜಕತೆ ಉಂಟಾಗಿ ಪೊಲೀಸ್ ಗೋಲಿಬಾರ್ ನಡೆದು ಪ್ರಕ್ಷುಬ್ಧ ವಾತಾವರಣ ಇದ್ದಾಗಲೂ ಅಂದಿನ ದಿನ ಪೊಲೀಸ್ ಕಮಿಷನರ್ ತಲೆದಂಡವಾಗಲಿಲ್ಲವೇಕೆ? ಆದರೆ ಈಗ ಬಿ ದಯಾನಂದ್ ಸಾಹೇಬರ ತಲೆದಂಡ ಏಕೆ? ಇದಕ್ಕೆ ಸರ್ಕಾರ ಉತ್ತರ ಕೊಡಬೇಕು ಎಂದು ಆಗ್ರಹಿಸಿದ್ರು.
ಎಲ್ಲ ಕೈ ಮುಷ್ಟಿಯೊಳಗೆ ಇಟ್ಕೊಂಡು.
आज बेळगाव जिल्हा वाल्मिकी समाजातर्फे राज्य सरकारला नियो निवेदन देण्यासाठी आपण इथं उभे आहोत. नुकताच आर सी बी विजयोत्सवामध्ये त्या बेंगळूरमध्ये घटना घडलं आणि त्यात अकरा लोकांचा जीव गेलं. त्याचा एक लोकांचा बळी गेलेला आहे, पण त्याचं त्या पोलीस अधिकाऱ्यांच्यावर टपका ठेवून बेंगळूरच्या महानगर पोलीस आयुक्त माननीय बी दयानंद साहेबांचं त्यांनी सस्पेंड त्यांना केलेला आहे. आणखीन काही पाच अधिकाऱ्यांना सस्पेंड केलेला आहे. याचा आम्ही सगळ्या बेळगावच्या नागरिकाच्या वतीनं आणि बेळगाव वाल्मिकी समाजाच्या तीव्रतेनं मी निषेध करतो आणि राज्य सरकारला विनंती.
ಡಿಸಿಎಂ ಡಿಕೆ ಶಿವಕುಮಾರ್ ವೈಯಕ್ತಿಕ ಸ್ವಾರ್ಥ, ತಾನೇ ಅದರ ಕ್ರೆಡಿಟ್ ಪಡೆಯುವ ಕಾರಣಕ್ಕೆ ಈ ಎಲ್ಲ ಅವಘಡ ಸಂಭವಿಸಿವೆ. ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕೆ ಕೊಟ್ಟರೂ ಅದನ್ನ ಕಡೆಗಣಿಸಿ ಮನಸೋ ಇಚ್ಛೆ ಆಡಳಿತ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಎಂದು ದೂರಿದರು. ರಾಜಶೇಖರ್ ತಳವಾರ್, ಸಂಜಯ್ ನಾಯಕ್, ಪಾಂಡುರಂಗ ನಾಯಕ್, ಬಾಳು ತಳವಾರ್, ಎಸ್ಎಸ್ ನಾಯ್ಕರ್, ಪರಸು ನಾಯಕ್, ಆನಂದ್ ಮಸ್ತಾನೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.